ಬುದ್ಧಿಗೆ ದಾರಿದ್ರ್ಯವುಳ್ಳವರು ಮೋದಿಯನ್ನು ಕೋಮುವಾದಿ ಎನ್ನುವ ಶತಮೂರ್ಖರು. ಕಾಶಿಯಲ್ಲಿ ಈಶ್ವರನ, ಅಯೋಧ್ಯೆಯಲ್ಲಿ ಶ್ರೀರಾಮನ ದೇವಾಲಯಗಳನ್ನು ಜೀರ್ಣೋದ್ಧಾರ ಮಾಡಿ, ಕಾಶಿಯಲ್ಲಿ ಈಶ್ವರನ, ಅಯೋಧ್ಯೆಯಲ್ಲಿ ಶ್ರೀರಾಮನ ದೇವಾಲಯಗಳನ್ನು ಜೀರ್ಣೋದ್ಧಾರ ಮಾಡಿ ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರಿಗೆ ಒಂದೇ ಭಾರತವೆಂದು ಹಗಲಿರುಳು ಶ್ರಮಿಸುತ್ತಿರುವ, ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರಿಗೆ ಒಂದೇ ಭಾರತವೆಂದು ಹಗಲಿರುಳು ಶ್ರಮಿಸುತ್ತಿರುವ, ಮೂರನೇ ಮಹಾಯುದ್ಧ ಆಗದಂತೆ ರಷ್ಯಾದ ಪುಟಿನ್ ಹಾಗೂ ಅಮೆರಿಕಾದ ಟ್ರಂಪ್ ಅವರುಗಳ ಮನವೊಲಿಸಿ ಕದನ ವಿರಾಮ ಘೋಷಿಸಲು, ಮೂರನೇ ಮಹಾಯುದ್ಧ ಆಗದಂತೆ ರಷ್ಯಾದ ಪುಟಿನ್ ಹಾಗೂ ಅಮೆರಿಕಾದ ಟ್ರಂಪ್ ಅವರುಗಳ ಮನವೊಲಿಸಿ ಕದನ ವಿರಾಮ ಘೋಷಿಸಲು ಕಾರಣರಾದ ಭಾರತದಲ್ಲಿ ಸರ್ವಧರ್ಮ ಸಹಿಷ್ಣುತೆಗೆ ಅವಿರತವಾಗಿ ಶ್ರಮಿಸುತ್ತಿರುವ ಮಹಾನ್ ರಾಜಕೀಯ ಮುತ್ಸದ್ದಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಪಡೆದ ಭಾರತೀಯರು ನಾವು ನಿಜಕ್ಕೂ ಧನ್ಯರೇ ಸರಿ. ಮಹಾನ್ ರಾಜಕೀಯ ಮುತ್ಸದ್ದಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಪಡೆದ ಭಾರತೀಯರು ನಾವು ನಿಜಕ್ಕೂ ಧನ್ಯರೇ ಸರಿ.